ಬದಲಾವಣೆಗಳಾಗೋದಿಲ್ಲ.
ನಾನು ನಿಮಗೊಂದು ಇಂಟ್ರೆಸ್ಟಿಂಗ್ ಹೇಳ್ತೀನಿ ನಂಬರ್ಸ್ ಜೊತೆ ಜೊತೆಗೆ. 2015ರಲ್ಲಿ ಮಹಾಗಠಬಂಧನ್ ದೊಡ್ಡ ಪ್ರಮಾಣದಲ್ಲಿ ಚುನಾವಣೆ ಗೆಲ್ತು,
ಎಸ್,
BJP decimate ಆಯ್ತು ಎಕ್ದಮ್. ನಿತೀಶ್ ಕುಮಾರ್ ಒಂದು ಸುಮ್ಮನೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದ್ರು. ಪ್ರೆಸ್ ಕಾನ್ಫರೆನ್ಸ್ ಆದ್ಮೇಲೆ ಚಹಾ ಕುಡಿತಾ ಕುಳಿತಿದ್ರು. ಹಮ್ ತೋ ಸರ್ಕಾರ ಬನಾನೆ ಜಾ ರಹೆ ಹೈ, ಲೇಕಿನ್ I was very much comfortable with BJP ಅಂತ ಹೇಳಿದ್ರು. ಅಂದರೆ ತೇಜಸ್ವಿ ಯಾದವ್ರನ್ನ ಎಲ್ಲಿ ಮುಖ್ಯಮಂತ್ರಿ ಮಾಡಿಬಿಡ್ತಾರೆ ಲಾಲು ಪ್ರಸಾದ್ ಯಾದವ್ ಅಂತ ಸುದ್ದಿ ಇತ್ತು. RJD ಓಡೋಡ್ ಬಂದು ನಿತೀಶ್ ಕುಮಾರ್ರನ್ನ ಮುಖ್ಯಮಂತ್ರಿ ಮಾಡಿದ್ರು. ಅಂದರೆ Nitish Kumar plan A plan B ಇಟ್ಕೊಂಡಿರ್ತಾರೆ. ಆ ಕಾರಣದಿಂದ ನಾನು ನಿಮ್ಗೆ ಹೇಳಿದೆ, ಈ ಫಲಿತಾಂಶದಲ್ಲಿ ಏನೇ ಏರುಪೇರುಗಳಾದರೂ ಕೊನೆಯ ಕ್ಷಣದಲ್ಲಿ ನಿತೀಶ್ ಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು.
ಸೊ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿಯಾಗಿದೆ ನಿತೀಶ್ ಕುಮಾರ್ ಪಾಲಿಗೆ.
ಅಲ್ಲ, ಅವರು ಬಾರ್ಗೇನಿಂಗ್ ಪವರ್ ಚೆನ್ನಾಗಿ ಇಟ್ಕೊಳ್ತಾರೆ ಯಾವಾಗಲೂ. ಇವಾಗ ಸಮೇತ ಅವರು BJP ಏನಾದರೂ ಸ್ವಲ್ಪ ವ್ಯತ್ಯಾಸ ಆಗ್ಬಿಟ್ರೆ ಪುನಃ RJD duty ಹೋಗೋ ಸಂದರ್ಭನೂ ಉಂಟು. ಅದನ್ನು ಕಳ್ಳಗಳೆಯುವಾಗಿಲ್ಲ, ಯಾಕಂದ್ರೆ is very hard bargainer. ಅದು ಮಟ್ಟ ಬಿಟ್ಟು ಕೊಡೋದೇ ಇಲ್ಲ ಅವರು.
ಇಲ್ಲ ಇಲ್ಲ, ಒಂದು ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ವೇದಿಕೆ ಹಂಚಿಕೊಂಡಾಗ ಸ್ಪಷ್ಟವಾಗಿ ಹೇಳಿದ್ರು, ಇನ್ನು ಮುಂದೆ ನಾನು ಎಲ್ಲೂ ಹೋಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ, ಇನ್ನು ಯಾವ ಕಾರಣಕ್ಕೂ ನಾನು ಚೇಂಜ್ ಮಾಡಲ್ಲ ಅಂತ.
ಅಲ್ಲ, ಅವರು ಎಷ್ಟೋ ಸಲ ಹೋಗಿದ್ದಾರೆ ಗೊತ್ತಾ, ಎಷ್ಟೋ ಸಲ ಹೇಳಿ ಹೋಗಿದ್ದಾರೆ ಅವರು. ಇದೇ ಸರ್, ನಾನು ಇನ್ನು ಮತ್ತೊಮ್ಮೆ BJP ಹೋಗೋದು ಸಮ, ನಾನು ವಿಷ ಕುಡಿಯೋದು ಸಮ ಅಂತ ಹೇಳಿಬಿಟ್ಟಿದ್ರು. ಅದು ಹೇಳಿದ್ದು ಉಂಟು ಅವ್ರು, ಅರ್ಥ ಆಯ್ತಲ್ಲ.
ಬಟ್ ರಾಜಕಾರಣಿಗಳ ಹೇಳಿಕೆಯನ್ನ
ಸೊ ಅವರು ರಾಜಕಾರಣದಲ್ಲಿ ಏನು ಸ್ಟಿಲ್ ಅವ್ರು ಹೇಳ್ತಾರೆ ಅಲ್ಲ,
Art of possibilities.
ಅಲ್ಲ, ಆ ಕ್ಷಣದ ಹೇಳಿಕೆಯಾಗಿ ತಗೋಬೇಕು.
ಆ ಕ್ಷಣದ ಹೇಳಿಕೆ ಅಷ್ಟೇ. ಅದಕ್ಕಾಗಿ ಜನ ವೋಟರ್ಸ್ ಹೇಳ್ತಾರೆ, ಅವ್ರು ಏನೇ ಹೇಳಲಿ ನಮಗಂತೂ ಒಳ್ಳೆ ಕೆಲಸ ಮಾಡಿದ್ದಾರೆ, ನಾವು ಅವರಿಗೆ ವೋಟ್ ಮಾಡ್ತೇವೆ, ಪರ್ಟಿಕ್ಯುಲರ್ಲಿ ಲೇಡೀಸ್ ಆ ರೀತಿ ಹೇಳ್ತಾ ಇದ್ದಾರೆ.
Yes, numbers update ಆಗ್ತಾ ಇದೆ, ನೋಡ್ತಾ ಇದ್ದೀರಿ. 116 NDA ಮೈತ್ರಿಕೂಟ ಮುನ್ನಡೆಯ ಸಾಧಿಸ್ತಾ ಇರುವಂತಹ ಕ್ಷೇತ್ರಗಳು. ಮಹಾಗಠಬಂಧನ್ 58 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸ್ತಾ ಇದೆ. 2 ಜನಸ್ವರಾಜ್ ಪಕ್ಷದ ಸದ್ಯದ ಮುನ್ನಡೆಯ ಗಳಿಕೆ.
ಅಲ್ಲಿ ಅಂದ್ರೆ 92 91 ಮೆಟ್ಟಿನ ಕಾಣಿಸ್ತಾ ಇದ್ದಾರೆ ಮಾರ್ರೆ, ಯಾವಾಗ 92 91 ಎಲ್ಲಿ ಎಲ್ಲಿ ನೋಡಿ,
51 ಕ್ಷೇತ್ರದಲ್ಲಿ ಬಿಜೆಪಿ, 50ರಲ್ಲಿ ಜೆಡಿಯು ಮುನ್ನಡೆಯನ್ನು ಸಾಧಿಸ್ತಾ ಇದೆ.
92 91 ಯಾವ
ಚೇಂಜ್
116, 58, 51, 52, 9, 38, 2, 10. ಇದು ಈಗಿನ ನಂಬರ್ಸು. RJD 38ರಲ್ಲಿ, ಕಾಂಗ್ರೆಸ್ 9ರಲ್ಲಿ, ಮಹಾಗಠಬಂಧನ್ ಮೈತ್ರಿಕೂಟದ ಪೈಕಿ ಬಿಜೆಪಿ 51ರಲ್ಲೂ ಜೆಡಿಯು 50ರಲ್ಲೂ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಗಮನಿಸಬೇಕಾದಂತ ವಿಚಾರ, ಈ ಕ್ಷಣದ ಟ್ರೆಂಡ್ ಇದು, ಮತ್ತೆ ಬದಲಾವಣೆ ಆಗಲ್ಲ ಅಂತ ಭಾವಿಸೋದಕ್ಕೆ ಸಾಧ್ಯ ಇಲ್ಲ. ಹಾವು ಏಣಿ ಆಟ ಮುಂದುವರಿಯಬಹುದು, ಮುಂದುವರಿಯುವಂತ ಸಾಧ್ಯತೆಗಳನ್ನ ಬಿಹಾರ ಹೇಳ್ತಿದೆ.
91 82 ತೋರಿಸ್ತಿದ್ದಾರೆ. 91 82 ಅಲ್ಲ,
ಡ್ರಾಸ್ಟಿಕ್ ಆದಂತ ಚೇಂಜಸ್ ಆಗಬಹುದಾ ನಂಬರ್ಸ್ ಅಲ್ಲಿ ಗೊತ್ತಿಲ್ಲ. EVM counting ಶುರುವಾಗಿ ಆಗಿದ್ದು 25, 20, 30 ನಿಮಿಷಗಳಷ್ಟೇ. EVM ನ ಕೌಂಟಿಂಗ್ ಆರಂಭ ಆಗಿ ಶುರುವಾಗಿರೋದು 25ರಿಂದ 30 ನಿಮಿಷಗಳು ಮಾತ್ರ.
ಸುತ್ತಿನಿಂದ ಸುತ್ತಿಗೆ ಬದಲಾವಣೆಗಳಾಗಬಹುದು. ರೌಂಡ್ ಟು ರೌಂಡ್ ಚೇಂಜಸ್ ಆಗುವಂತ ಸಾಧ್ಯತೆಗಳಿದಾವೆ. ಇದೇ ನಂಬರ್ಸ್ ಆಗಿ ಬದಲಾಗತ್ತೆ, ಇದೇ ಟ್ರೆಂಡ್ ಕಂಟಿನ್ಯೂ ಆಗತ್ತೆ ಅಂತಲ್ಲ. ಇದೇ ಟ್ರೆಂಡ್ ಕಂಟಿನ್ಯೂ ಆಯಿತು ಅಂತಾದ್ರೆ NDA ಅಧಿಕಾರವನ್ನ ಹಿಡಿಯೋದನ್ನ ತಪ್ಪಿಸೋದಕ್ಕೆ ಮಹಾಗಠಬಂಧನಿಗೆ ಸಾಧ್ಯವಾಗಲ್ಲ. ಇದೇ ನಂಬರ್ಸು, ಇದೇ ಟ್ರೆಂಡು ನಂಬರ್ ಆಗಿ ಬದಲಾದರೆ ಬಿಲ್ಲು ಮತ್ತು ಕಮಲ ಮುನ್ನಡೆಯನ್ನ ಸಾಧಿಸ್ತಾ ಇರೋದು. ಕೈ ಮತ್ತು ಲಾಟಿನು ಆ ಮೈತ್ರಿಕೂಟ ಕಂಪೇರ್ ಮಾಡಿದ್ರೆ ಇಲ್ಲ, ವ್ಯತ್ಯಾಸಗಳು ಅಜಗಜಾಂತರ ಇದೆ. 119 52 ಈ ನಂಬರ್ಸ್ ಹೇಳ್ತಾ ಇರೋದು, ಟ್ರೆಂಡ್ ಹೇಳ್ತಾ ಇರೋದು, ಇದು ನಂಬರ್ಸ್ ಆಗಿ ಬದಲಾದರೆ 2/3 ಮೆಜಾರಿಟಿ ಅಂತ ಸ್ಥಿತಿ ಬರುತ್ತೆ.
But it is too early to tell anything. ಯಾಕಂದ್ರೆ ನೋಡಿ, ಬಿಹಾರದಲ್ಲಿ ಜಾತೀಯ ಪಾಕೆಟ್ಸ್ಗಳು ಜಾಸ್ತಿ ಇರ್ತವೆ. ಈಗ ನೀವು ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಯಾವುದೋ ಪಾಕೆಟ್ಸ್ ಇದ್ದರೆ, ಯಾವುದೋ ಮುಸ್ಲಿಂ ಪಾಕೆಟ್ ಬಂದ ತಕ್ಷಣ RJD Congress Mahagathbandhan ಮೈತ್ರಿಕೂಟ ತನ್ನ ಒಂದು ಪರ್ಫಾರ್ಮೆನ್ಸನ್ನು ಇನ್ನೂ ಚೆನ್ನಾಗಿ ಕೂಡ ಮಾಡಬಹುದು. So it is too early to tell anything. But JDU performance ಈ ಇಡೀ ಇದರಲ್ಲಿ ಈಗ ಸ್ಟ್ಯಾಗ್ನೇಟ್ ಆಗಬಹುದು ಅನ್ನೋದು ಯಾವುದು ಅಂತಂದರೆ,
ಎಸ್, ಈಗೊಂದು ಅಪ್ಡೇಟ್ ನೋಡ್ತಾ ಇದ್ದೀರಿ. 54 ಕ್ಷೇತ್ರದಲ್ಲಿ ಬಿಜೆಪಿ, 52 ಕ್ಷೇತ್ರದಲ್ಲಿ JDU ಮುನ್ನಡೆಯನ್ನು ಸಾಧಿಸ್ತಾ ಇದೆ. ದೊಡ್ಡ ಪಕ್ಷ ಯಾವುದು ಈ ಮೈತ್ರಿಕೂಟದಲ್ಲಿ ಅನ್ನೋ ಪೈಪೋಟಿ ಎರಡು ಪಕ್ಷಗಳ ಮಧ್ಯೆ ಇದೆ. ಬಿಜೆಪಿ ಮತ್ತು JDU ಮಧ್ಯೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಯಾವುದಾಗತ್ತೆ ಅನ್ನುವಂಥ ಕುತೂಹಲ ಇದೆ. ಈ ಹಂತದಲ್ಲಿ ಪ್ರಶಾಂತ್ ನಾಥ್ ಹೇಳ್ತಾ ಇದ್ರು, ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ, ಬದಲಾವಣೆ ಆಗಬಹುದು ರೌಂಡ್ ಟು ರೌಂಡ್. ಕೆಲ ರೀಜನ್ಗಳಲ್ಲಿ ಮಹಾಗಠಬಂಧನ್ನ ಹೋಲ್ಡ್ ಬಹಳ ಸ್ಟ್ರಾಂಗ್ ಆಗಿದೆ ಕೆಲ ರೀಜನ್ಗಳಲ್ಲಿ.
ಅಲ್ಲ, ನಮ್ಮ ಕಣ್ಮುಂದೆ ಮಹಾದೇವಪುರನೇ ಇತ್ತಲ್ವಾ?
ಕರೆಕ್ಟ್.
ಮುಸ್ಲಿಂ ಪಾಕೆಟ್ಸ್ಗಳಲ್ಲಿ ಕಾಂಗ್ರೆಸ್ ಲೀಡ್ ಮಾಡ್ತಾ ಇತ್ತು. ಮಹಾದೇವಪುರ ಬಂದ ತಕ್ಷಣ BJP ದೊಡ್ಡ ಮಟ್ಟದಲ್ಲಿ PC Mohan lead ಮಾಡ್ತಾರೆ. ಆ ರೀತಿಯ ಅನೇಕ ಕ್ಷೇತ್ರಗಳು ಬಿಹಾರದಲ್ಲಿವೆ.
ಈವನ್ ಜಯನಗರದಲ್ಲೂ ಹಂಗೆ ಆಯ್ತು. ಲಾಸ್ಟ್ 2018 election ಅಂತ ಅನ್ಸುತ್ತೆ.
ತಿಲಕ್ ನಗರ್.
ತಿಲಕ್ ನಗರ ವಾರ್ಡ್ ಬಂದ ಕೂಡಲೇ ಇಡೀ ಪಿಕ್ಚರೇ ಚೇಂಜ್ ಆಗಿಬಿಡ್ತು. ಬಿಜೆಪಿ ಮತ್ತು JDU ಮಧ್ಯೆ ಅತಿ ದೊಡ್ಡ ಪಕ್ಷಕ್ಕಾಗಿ ಸದ್ಯ ಪೈಪೋಟಿ ನಡೀತಾ ಇದೆ.
ಸೊ ತಾತ್ಪರ್ಯ ಇಷ್ಟೇ, ನಂಬರ್ಸ್ಗಳನ್ನು ಬರೀ at this point of time, ಈ ಕ್ಷಣದ ನಂಬರ್ಗಳು ಅನ್ನುವ ರೀತಿಯಲ್ಲಿ ಮಾತ್ರ ನೋಡಬೇಕು. ಕ್ಷಣದಿಂದ ಕ್ಷಣಕ್ಕೆ, ಗಂಟೆಯಿಂದ ಗಂಟೆಗೆ ಫಲಿತಾಂಶಗಳಲ್ಲಿ ಏರ್ಪೇರಾಗತ್ತೆ. 12 ಗಂಟೆಯವರೆಗೆ ಒಂದು ಪಿಕ್ಚರ್ ದೊರಕತ್ತೆ.
121 61 ಎರಡು ಮೈತ್ರಿಕೂಟಗಳ ಮಧ್ಯೆ ಸದ್ಯಕ್ಕಿರುವಂತ ವ್ಯತ್ಯಾಸ ಆಲ್ಮೋಸ್ಟ್ 60 ಕ್ಷೇತ್ರಗಳು, ಡಬಲ್. ಮಹಾಗಠಬಂಧನಗಿಂತ 2 ಪಟ್ಟು ಹೆಚ್ಚು ಕ್ಷೇತ್ರಗಳಲ್ಲಿ NDA ಮುನ್ನಡೆಯಲ್ಲಿದೆ. 121 61.
ಸದ್ಯದ ಟ್ರೆಂಡ್ ಇದು, ಇನಿಷಿಯಲ್ ಟ್ರೆಂಡ್ ಇದು. ಮತ್ತೆ ಬದಲಾಗಬಹುದು ಟ್ರೆಂಡು, ಮತ್ತೆ ಬದಲಾಗಬಹುದು. ಈಗಿರುವಂತ ಫಲಿತಾಂಶದಲ್ಲಿ ವ್ಯತ್ಯಾಸಗಳಾಗಬಹುದು. ಆಗಿರುವಂತ ಉದಾಹರಣೆಗಳು ಅನೇಕ. ಹರಿಯಾಣದ ಉದಾಹರಣೆಯನ್ನು ಪ್ರಶಾಂತ್ ನಾಥ್ ಕೋಟ್ ಮಾಡ್ತಾ ಇದ್ರು. ಹರಿಯಾಣದಲ್ಲಿ ಏನಾಗಿತ್ತು ಅನ್ನೋದನ್ನ ಕೂಡ ಬಹಳಷ್ಟು ಕ್ಷೇತ್ರಗಳಲ್ಲಿ ಫೋಟೋ ಫಿನಿಶ್ ನಿರೀಕ್ಷೆ ಇರೋದ್ರಿಂದ ಅಲ್ಲಿ ಆಗಬಹುದಾದಂತ ಸಣ್ಣ ಸಣ್ಣ ಬದಲಾವಣೆಯು ಕೂಡ ನಂಬರ್ಸ್ ನಲ್ಲಿ ಬದಲಾವಣೆಯನ್ನು ತರಬಹುದು. 121-61.
ಇದು Asianet news network ಪ್ರಸ್ತುತಿ.